ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ ಶಿವಕುಮಾರ, RBS666 ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನು ಕಂಡ mahadeshwara Betta. ನಾನು 2003ನೇ ಇಸ್ವಿಯಲ್ಲಿ ಪ್ರಪ್ರಥಮ ಬಾರಿಗೆ ಮಹದೇಶ್ವರ ಬೆಟ್ಟವನ್ನು ನೋಡಿದ್ದು. ಆಗ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಆಗಿದೆ ಅನ್ನೋದನ್ನು ನಿಮ್ಗೆ ಈಗ ತೋರ್ಸೋಕೆ ಹೋಗ್ತಾ ಇದ್ದೀನಿ. ಆದರೂ ನೀವು ಮೊದಲನೇ ಸಲ, ಅಂದರೆ ಮೊದಲ ಬಾರಿಗೆ ಯಾವಾಗ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ರಿ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಮಗೂ ಕೂಡ ಗೊತ್ತಾಗುತ್ತೆ ಯಾವ್ಯಾವ ಇಸ್ವಿಯಲ್ಲಿ ನೀವು ಹೋಗಿದ್ರಿ ಅಂತ. ಮೊದಲ ಬಾರಿಗೆ ಮಹದೇಶ್ವರ ಬೆಟ್ಟಕ್ಕೆ ಯಾವಾಗ ಹೋಗಿದ್ರಿ ಅನ್ನೋದನ್ನು ನನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಈಗ ಬನ್ನಿ, ವಿಡಿಯೋನ ನೋಡೋಣ ಯಾವ ರೀತಿ ಇದೆ ಅಂತ. ಹಾಯ್ ಗೆಳೆಯರೇ, ನಾನು ಪ್ರಪ್ರಥಮ ಬಾರಿಗೆ ಮಹದೇಶ್ವರ ಬೆಟ್ಟಕ್ಕೆ ಬಂದಿದ್ದು 2003 7ನೇ ತಿಂಗಳು 23ನೇ ತಾರೀಕು. ನಾನಲ್ಲಿ ಮಹದೇಶ್ವರ ಬೆಟ್ಟವನ್ನು ಪ್ರಪ್ರಥಮ ಬಾರಿಗೆ ದರ್ಶನ ಮಾಡಿದಂತಹ ಪುಣ್ಯಕ್ಷೇತ್ರ ಇದು. ಈ ಕ್ಷೇತ್ರಕ್ಕೆ ನೀವು ಯಾವಾಗ ಬಂದಿದ್ರಿ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಇಲ್ಲಿ ಈ ಶೀಟ್ ಕಾಣಿಸ್ತಾ ಇದೆಯಲ್ಲ, ಆ ಶೀಟು ಕೂಡ ಇದ್ದಿರಲಿಲ್ಲ. ಮತ್ತು ಈಗ ಹುಲಿ ವಾಹನದವನ್ನು ಗೇದು ನಿಲ್ಲಿಸಿದ್ದಾರೆ ಮಾದಪ್ಪನ, ಅದನ್ನು ಕೂಡ ಇದ್ದಿರಲಿಲ್ಲ. ಅದು ಈಗ ರೀಸೆಂಟಾಗಿ ಒಂದೂವರೆ ವರ್ಷ, ಎರಡು, ಒಂದೂವರೆ ವರ್ಷ, ಒಂದು ವರ್ಷ ಆಯಿತು ಅಷ್ಟೇ. ಯಾಕೆ ಇಲ್ಲಿ ಬತ್ತ ಬತ್ತ ಭಾರಿ ಇಂಪ್ರೂವ್ ಆಗ್ತಾ ಇರುವಂತಹ ಮಹದೇಶ್ವರನ ಬೆಟ್ಟ, ತುಂಬ ಜನಗಳ ಆರಾಧ್ಯ ದೈವ ಆಗಿರುವಂತಹ mahadeshwara Betta, ಮಹದೇಶ್ವರರು. ಇಲ್ಲಿ ನಾನು ಕೇಳ್ಕೊಳ್ಳೋದು ಭಕ್ತಾದಿಗಳಿಗಷ್ಟೇ, ನಿಮ್ಮ ಪಾದಗಳಿಗೆ ಅಡ್ಬಿದ್ದು ಕೇಳ್ಕೊತೀನಿ. ಏನು ಅಂತಂದರೆ, ನೀವು ಇಲ್ಲಿ ಬಂದು ಗಲೀಜು ಮಾಡೋದನ್ನು ದಯವಿಟ್ಟು ನಿಲ್ಲಿಸಿ. ಏಕೆಂತಂದರೆ ಶುಚಿತ್ವವನ್ನು ನಾವೇ ಕಾಪಾಡಲಿಲ್ಲ ಅಂತಂದರೆ ಇನ್ಯಾರು ಬೇರೆಯವ್ರು ಯಾರೂ ಕಾಪಾಡೋಕ್ಕಾಗಲ್ಲ. ನಾನು ಕೇಳೋದಷ್ಟೇ, ದಯವಿಟ್ಟು ಎಲ್ಲ ಕಡೆ ಗಲೀಜು ಮಾಡೋದನ್ನು ನಿಲ್ಲಿಸ್ಬಿಟ್ರೆ ಎಲ್ಲ ಪುಣ್ಯಕ್ಷೇತ್ರಗಳು ಕೂಡ ತುಂಬ ಶುದ್ಧವಾಗಿರುತ್ತೆ. ಯಾಕೆಂತಂದರೆ ನೋಡಿ, ಇಲ್ಲಿ ಕೌಂಟ್ರುಗಳು ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಹೊಸ್ದಾಗಿರುವಂಥ ಮಳಿಗೆಗಳು. ಆಗ ಆ ಮರದ ಕೆಳಗಡೆ ಇತ್ತು. ಏಕೆಂದರೆ ಇದೆಲ್ಲ ಚಿನ್ನದ ರಥ, ಬೆಳ್ಳಿ ರಥ, ಮತ್ತು ಬಸವನ ರಥ, ಹುಲಿ ವಾಹನ, ಈ ಥರ ರಥಗಳಿಗೆ ಇಲ್ಲಿ ಟಿಕೆಟ್ ಕೌಂಟ್ರು ಕೂಡ ಇಲ್ಲಾಗಿದೆ. ಆಗೆಲ್ಲ ಕೆಳಗಡೆ ಒಂದೇ ಒಂದು ಮನೆ ಇತ್ತು. ಆಗ ಒಂದು ಮಹದೇಶ್ವರನ ವಿಗ್ರಹವನ್ನು ಇತ್ತು, ಹುಲಿ ಮೇಲೆ ಇತ್ತು ಅಂತ ಚಿಕ್ಕದು. ಅಲ್ಲಿ ಗ್ಲಾಸಲ್ಲಿ ನೋಡಿದ್ರೆ ಈ ಕಡೆ ನೋಡಿದ್ರೆ ಉದ್ದು ಕಾಣಿಸ್ತಾ ಇತ್ತು, ಈ ಕಡೆ ನೋಡಿದ್ರೆ ಉದ್ದ ಮಹದೇಶ್ವರ ಕಾಣಿಸ್ತಾ ಇದ್ರು. ಆಗ ಅದನ್ನು ಕೂಡ ಮ್ಯೂಸಿಯಂ ಥರ ಇತ್ತು. ಅದನ್ನು ನೀವು 1 ರೂಪಾಯಿ ಆಗ 2 ರೂಪಾಯಿನೂ ಕೊಟ್ಟು ನಾವು ನೋಡ್ತಾ ಇದ್ವಿ. ನೀವು ಯಾರ್ಯಾರು ನೋಡಿದರೆ ದಯವಿಟ್ಟು ಅದನ್ನು ಕೂಡ ಕಾಮೆಂಟ್ ಮಾಡಿ. ಈಗ ಇಲ್ಲಿ ತುಂಬ ವಿಶಾಲವಾಗಿದೆ. ಅನ್ನದಾಸೋಹ ಅಂತೂ ತುಂಬ, ಏಕೆಂದರೆ ಈ ದೇವಸ್ಥಾನದಲ್ಲಿ ಅನ್ನದಾಸೋಹ ಕೆಲವರು ಎಷ್ಟೋ ಜನ ಇಲ್ಲಿಗೆ ಮನೇಲಿ ಏನಾರು ಬೇಜಾರಾಗಿ ಅಥವಾ ಮುನ್ಸ್ಕೊಂಡು ಗಲಾಟೆ ಮಾಡ್ಕೊಂಡು ಮಹದೇಶ್ವರನ ಬೆಟ್ಟಕ್ಕೆ ಬಂದು ಎಷ್ಟೋ ಜನ ಸೇರ್ಕೊಂಡಿರೋದು ನಾನು ನೋಡಿದ್ದೀನಿ. ಏನಕ್ಕೆ ಅಂತಂದರೆ ನಾನು 3 ತಿಂಗಳು ಇದೇ ಮಹದೇಶ್ವರನ ಬೆಟ್ಟದಲ್ಲಿ ಮನೇಲಿ ಜಗಳ ಮಾಡ್ಕೊಬಂದಿದ್ದೆ.
ನಾನು ತುಂಬ ಏನಕ್ಕೆ ಅಂತಂದರೆ ಮಹದೇವಪ್ಪ ಎಲ್ಲರನ್ನೂ ಕೂಡ ಕಾಪಾಡ್ತಾನೆ, ಪ್ರತಿಯೊಬ್ಬರನ್ನೂ ಕೂಡ ಕಾಪಾಡ್ತಾನೆ. ಇಲ್ಲಿ ಶಿವರಾತ್ರಿ ಟೈಮಲ್ಲಿ ಪಾದಯಾತ್ರೆ ಮಾಡ್ಕೊಬರುವಂತಹ ಭಕ್ತಾದಿಗಳು ಲಕ್ಷಾಂತರ ಜನ ಪಾದಯಾತ್ರೆ ಮಾಡ್ಕೊಂಬರ್ತಾರೆ ಶಿವರಾತ್ರಿ ಟೈಮ್ಗಳಲ್ಲಿ. ಆಗ ಈ ದೇವಸ್ಥಾನ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಆ ರೀತಿ ಭಕ್ತಸಾಗರ ಜನ ಸೇರುತ್ತೆ. ಅದು ನೋಡೋಕ್ಕೆ ಒಂಥರ ವೈಭೋಗ, ವೈಭೋಗ ಅನ್ನೋಕ್ಕಿಂತ ಹೆಚ್ಚಾಗಿ ಅದು ತುಂಬ ಭಕ್ತಿಯಿಂದ ಬರುವಂಥ ಜನಗಳು ಅದನ್ನು ನೋಡೋಕ್ಕೆ ಭಾರಿ ಇಷ್ಟ. ಏನಕ್ಕೆ ಅಂತಂದರೆ ಭಕ್ತಾದಿಗಳು ಶಿವರಾತ್ರಿ ಟೈಮಲ್ಲಿ ನಡೆಯುವಂಥದ್ದು ಆ ಭಕ್ತಿಗೆ ಪಾರವೇ ಇಲ್ಲ ಅನ್ನುವ ರೀತಿ ಭಕ್ತಸಾಗರ ಜನಗಳು ಬಂದು ದೇವರ ದರ್ಶನ ಮಾಡ್ತಾರಲ್ಲ, ಆ ವೈಭೋಗ ನೋಡೋಕೆ ಒಂಥರ ಚಂದ ಕಣ್ರಿ. ಭಾರಿ ತುಂಬ ಜನ ಸೇರ್ತುವಂಥ ಶಿವರಾತ್ರಿ ಟೈಮಲ್ಲಿ ಮತ್ತು ಉಗಾದಿ ಟೈಮಲ್ಲಿ ಮತ್ತು ಕಾರ್ತಿಕ ಟೈಮ್ಗಳಲ್ಲಿ ತುಂಬ ಜನಗಳು ಭಕ್ತಾದಿಗಳು ಬಂದು ಸೇರ್ತಾರೆ. ಹಾಗೆ ಈಗಂತೂ ಎನಿ ಟೈಮ್ ಯಾವಾಗಲೂ 24 ಗಂಟೆಯೂ ಕೂಡ ಜನ ಇದ್ದೇ ಇರ್ತಾರೆ. ನಾವು ಇವಾಗ ಬಂದಿರುವಂಥದ್ದು ಶುಕ್ರವಾರ, ಆದರೂ ಅಷ್ಟು ಜನ ಏನಿಲ್ಲ, ಆದರೂ ತಕ್ಕ ಮಟ್ಟಿಗಿದ್ದಾರೆ. ಆದರೆ ಇಲ್ಲಿ ಓಂ ಶಕ್ತಿಗೆ ಬರುವಂಥವ್ರು, ಶಬರಿಮಲೆಗೆ ಬರುವಂಥವ್ರು ಜನ ಜಾಸ್ತಿ ಇದ್ದಾರೆ ಇಲ್ಲಿ ಭಕ್ತಾದಿಗಳು. ಇಲ್ಲಿ ನೋಡಿ ಎಷ್ಟು ಸಿಹಿ ಖಾದ್ಯಗಳು ಮತ್ತು ಮಕ್ಕಳ ಆಟಿಕೆಗಳು ಆಗಲಿ ಇಲ್ಲಿ ಇಲ್ಲಿ ನೋಡೋಕ್ಕೆ ಎಷ್ಟು ಒಂಥರ ಏನೋ ಮನಸ್ಸಿಗೆ ಆನಂದ ಥರ ಇದೆ ನೋಡಿ. ಇದು ವಿಶಾಲವಾಗಿ ಇದೊಂದಂತೂ ತುಂಬ ಜನಗಳಿಗೆ ಅನುಕೂಲವಾಗಿರುವಂತಹ ಪುಣ್ಯಕ್ಷೇತ್ರ. ಏನಕ್ಕೆ ಅಂತಂದರೆ ಇಲ್ಲಿ ಈ ಶೀಟ್ ಹಾಕಿ ಕೆಳಗಡೆ ಭಕ್ತಾದಿಗಳು ಎಲ್ಲೋ ಹಾಗೆಲ್ಲ ಮಳೆ ಗಾಳಿಲಿ ನಡುಗುವಂತಿಲ್ಲ. ಈಗ ಮಳೆ ಬಂದರೂ ಕೂಡ ಏನು ತೊಂದರೆ ಏನಿಲ್ಲ, ಯಾಕಂದರೆ ಶೀಟ್ ಹಾಕಿದ್ದಾರೆ. ಈಗ ಅನುಕೂಲ ಭಾರಿ ತುಂಬ ಇದೆ. ಆಗ ಭಕ್ತಿ ಜಾಸ್ತಿ ಇತ್ತು, ಈಗ ಭಕ್ತಿ ಅಷ್ಟು ಕಷ್ಟಲ್ಲೇ ಇದೆ. ಯಾಕೆ ಅಂತಂದರೆ ನೀವು ನಾವು ನೋಡ್ತೀವಿ ಕೆಳಗಡೆ, ಈಗ ನೀವು ಕೆಳಗಡೆ ಊಟದ ಹಾಲ್ ಕಡೆ ಆಗಲಿ ಅಥವಾ ಸ್ನಾನದ ಕೆಳಗಡೆ ನಾವು ಗಂಗೆ ಸ್ನಾನ ಮಾಡೋಕೆ ಹೋಗ್ತೀವಲ್ಲ, ಅಲ್ಲೂ ಕೂಡ ಗಲೀಜು ಮಾಡಿಬಿಡ್ತಾರೆ. ನೈಟ್ ನೈಟು ಭಾರಿ ಗಲೀಜು ಮಾಡುವಂಥ ಭಕ್ತಾದಿಗಳಿಗೆ ನಾನು ದಯವಿಟ್ಟು ನಿಮ್ಮ ಕಾಲು ಮುಗಿದು ಬೇಕಾದ್ರೆ ಬೇಡ್ಕೋತೀನಿ, ಗಲೀಜಂತೂ ಮಾಡೋಕೆ ಹೋಗ್ಬೇಡಿ. ಶುಚಿತ್ವವನ್ನು ನಾವು ಕಾಪಾಡ್ಕೋಬೇಕು. ನೋಡಿ ಇಲ್ಲೇ ನಾನು 3 ತಿಂಗಳು ಬಂದು ಇಲ್ಲಿ ಮನೇಲಿ ಜಗಳ ಮಾಡ್ಕೊ ಬಂದಾಗ 3 ತಿಂಗಳು ಇಲ್ಲಿದ್ದೆ, ಇದೇ ಜಾಗದಲ್ಲಿ ಮಲ್ಕೊಂಡು 3 ತಿಂಗಳಿದ್ದೆ. ಆದರೆ ಎಲ್ರಿಗೂ ಒಳ್ಳೇದು ಮಾಡುವಂತಹ ಮಹದೇಶ್ವರರು. ನಿಮಗೆ ಆ ವಿಗ್ರಹ ಹಾಕ್ತೀನಿ ನೋಡಿ, ಈಗ ಮಾಡಿರುವಂಥ ವಿಗ್ರಹ ಅದು ನೋಡಿ. ಆಮೇಲೆ ಹಳೆ ದೇವಸ್ಥಾನದ್ದು ಕೂಡ ವಿಗ್ರಹವನ್ನು ಹಾಕ್ತೀನಿ ನೋಡಿ. ಆಗ ಹಳೆ ದೇವಸ್ಥಾನ ಹೇಗಿತ್ತು, ಈಗ ದೇವಸ್ಥಾನ ಹೇಗಿದೆ ಅನ್ನೋದು ನಿಮಗೂ ಈಗ ಹೋಗಿರೋರಿಗೆಲ್ಲ ಗೊತ್ತಿರುತ್ತೆ. ಹಳೆ ದೇವ ಯಾರು ಗೊತ್ತಿದ್ದರೆ 2003ರಲ್ಲಿ ನಾನು ಹೋಗಿದ್ದು. ಆಗ ಯಾವ ರೀತಿ ದೇವಸ್ಥಾನ ಇತ್ತು ಅಂತಂದರೆ ಈ ರೀತಿ ದೇವಸ್ಥಾನ ಇತ್ತು. ನಿಮ್ಗೆ ಯಾವ ರೀತಿ ಇದೆ ಇತ್ತು ನೋಡಿದಾಗ ಇದೇ ಥರ ಇತ್ತು ಅಂದರೆ ಹೌದು ಅಂತ ಕಮೆಂಟ್ ಮಾಡಿ. ಇಲ್ಲ ಅಂತಂದರೆ ನೀವು ಇನ್ನೂ ಹಿಂದ್ಲ ಕಡೆಯಿಂದ ನೋಡಿದರೆ, ಏಕೆಂದರೆ ಇಲ್ಲಿ ಹಳೆ ಕಾಲದವರೆಲ್ಲ ಹಿಂದಿನ ಕಾಲದಲ್ಲಿ ಆಗು ಕೂಡ ನಡ್ಕೊಂಡು ಬರೋ ಪದ್ಧತಿ ಆಗ್ಲಿಂದೂ ಇದೆ. ಈಗ ನಾವು ಸೋಂಬೇರಿಗಳಾಗ್ಬಿಟ್ಟಿದ್ದೀವಿ. ಆಗೆಲ್ಲ ತಿಂಗಳಾರುಗಟ್ಟಲೆ ನಡ್ಕೊಬರೋರು. ಯಾಕೆಂತಂದರೆ ಆಗ ಮಹದೇಶ್ವರನ ಪರಿಚಯ ನಾವು ನಡ್ಕೊಂಡು ಹೋಗ್ತಾಯಿದ್ದೀವಿ ಅಂತಂದರೆ ಎತ್ತಿನ ಗಾಡಿಯಲ್ಲಿ ಆಗಲಿ ಅಥವಾ ನಡ್ಕೊಂಡು ಪಾದ, ಆಗೆಲ್ಲ ಯಾವ ವೆಹಿಕಲ್ಗಳೆಲ್ಲ ಇದ್ದಿರಲಿಲ್ಲ ಆಗಿನ ಕಾಲದಲ್ಲಿ. ಅಷ್ಟು ಆಗಲಿಂದನೂ ಕೂಡ ಕಾಲ್ನಡಿಗೆಯಲ್ಲೇ ಬರ್ತಿದ್ರು ಅಂತಂದರೆ ಅದೆಲ್ಲ ಈ ಮಹಾಮಹಿಮನ ಆಶೀರ್ವಾದ ಅಲ್ವಾ. ಈಗೆಲ್ಲ ನಾವೆಲ್ಲ ಸೋಂಬೇರಿಗಳಾಗ್ಬಿಟ್ಟಿದ್ವಿ, ಜಂಕ್ ಫುಡ್ಗಳೆಲ್ಲ ತಿಂದು ತಿಂದು. ಆಗೆಲ್ಲ ರಾಗಿ ಮುದ್ದೆ ತಿಂದು ಒಂದು 10 ಆಳನ್ನು ಹೊತ್ಕೊಂಡು ಹೊಂಟೋಗ್ತಿದ್ರು ಆಗ. ನಾವೆಲ್ಲ ಈಗ ನಮ್ಮ ಶರೀರ ನಾವು ಹೊತ್ಕೊ ಹೋಗೋದೇ ಕಷ್ಟ ಆಗ್ಬಿಟ್ಟಿದೆ, ಆ ರೀತಿ ಆಗ್ಬಿಟ್ಟಿದೆ ಈಗ ನಾವು. ನೋಡಿ, ಈ ಕ್ಷೇತ್ರ ನಾನು ಮೊದಲನೇ ಬಾರಿ ಅಂದರೆ ಚಿಕ್ಕ ವಯಸ್ಸಲ್ಲಿ ನಮ್ಮ ಅಪ್ಪ ಅಮ್ಮ ಕರ್ಕೋಗಿದ್ದಾರೆ. ನನಗೆ ಬುದ್ಧಿ ಕಂಡ ಮಟ್ಟಿಗೆ ನಾನು ಹೇಳ್ತಾ ಇರೋದು, ಚಿಕ್ಕ ಮಕ್ಕಳಲ್ಲಿ ನಮ್ಮ ತಂದೆ ತಾಯಿಯೆಲ್ಲ ಚಿಕ್ಕ ಮಕ್ಕಳೆಲ್ಲ ಕರ್ಕೋಗಿದ್ದಾರೆ ಹಾಗೆ ಗೊತ್ತಿಲ್ಲ. ತಿರುಪತಿ ಈಗಲೂ ಕೂಡ ನಾನು ನಮ್ಮ ತಂದೆ ತಾಯಿ ಜೊತೆಲಿ ತಿರುಪತಿಗೆ ಹೋಗಿದ್ದು, ಈಗೂ ಕೂಡ ನಾನು ಹೋಗಲೇ ಇಲ್ಲ. ಸಣ್ಣ ಮಗಳು, ಸಣ್ಣ ನನಗೆ ಹೆಚ್ಚು ಕಮ್ಮಿ ಆಗ ಒಂದು 6 ವರ್ಷ ಇತ್ತು ಆಗ ಹೋಗಿದ್ದು. ಆಗೆಲ್ಲ ನಮಗೆ ಅಷ್ಟೊಂದು ಪರಿಜ್ಞಾನ ಅಥವಾ ಬುದ್ಧಿ ಇದ್ದಿರಲಿಲ್ಲ. ಈಗ ನಾನು ಇದುವರೆಗೂ ತಿರುಪತಿ ನೋಡಲೇ ಇಲ್ಲ. ಹಾಗೆ ಚಿಕ್ಕ ಮಕ್ಕಳಲ್ಲಿ ಬಂದಿದ್ದೀನಿ ಮಹದೇಶ್ವರ ಮಠಕ್ಕೆಲ್ಲ. ಅಂದರೆ ನಾನು ಸ್ವೈರತ್ವವಾಗಿ ಬಂದಿದ್ದು 2003ರಲ್ಲಿ. ನೀವು ಯಾವಾಗ ಬಂದಿರಿ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ. ಬಂದು ಇಲ್ಲಿ ದೇವಸ್ಥಾನಗಳೆಲ್ಲ ಶುಚಿತ್ವವನ್ನು ಕಾಪಾಡಿ ಅಂತ ಹೇಳ್ತಾ ಈಗ ಆ ವಿಡಿಯೋ ಹಾಕ್ತೀನಿ ನೋಡಿ, ಆ ದೇವಸ್ಥಾನದ ಫೋಟೋ ಹಾಕ್ತೀನಿ ಯಾವ ರೀತಿ ಆಗಿತ್ತು ಈಗ. ಯಾಕೆಂತಂದರೆ ಈಗ ವಿಗ್ರಹ ಮಾಡಿದ್ರಲ್ಲ, ಆ ವಿಗ್ರಹ ಆ ಖಾಲಿ ಜಾಗ ಹೇಗಿತ್ತು, ಈಗ ಹೇಗಿದೆ ಅನ್ನೋದನ್ನು ನಿಮಗೆ ಇಲ್ಲಿ ತೋರಿಸ್ತೀನಿ. ಆಗ ಈಗ ಸೀಟ್ ಹಾಕಿದ್ರಲ್ಲ, ಸೀಟ್ ಹಾಕಿರೋ ಜಾಗದಲ್ಲೆಲ್ಲ ಪಾರ್ಕಿಂಗ್ ಇತ್ತು. ಕಾರ್ ಪಾರ್ಕಿಂಗ್ ಆಗಲಿ ಬಸ್ ಪಾರ್ಕಿಂಗ್ ಎಲ್ಲ ಇಲ್ಲೇ. ಆಗ ವಾಹನಗಳ ತೊಳೆದು ಥರ ಡಿಸೈನ್ ಮಾಡ್ತಿದ್ದು, ಈಗಲೂ ಇದೆ ಅದು, ಆದರೆ ಇಲ್ಲೇ ಮಾಡ್ತಿದ್ರು ಆಗ. ಈಗ ಸೀಟ್ ಹಾಕಿ ಭಕ್ತಾದಿಗಳು ಮಲ್ಕೋಕ್ಕೆ ಒಂಥರ ವ್ಯವಸ್ಥೆ ಮಾಡಿ ತುಂಬ ಚೆನ್ನಾಗಿದೆ. ನೀವು ನೋಡಿರಬಹುದು ಹಾಗೆಲ್ಲ ಹೇಗೆ ಎಲ್ಲಿತ್ತು ಪಾರ್ಕಿಂಗು, ಈಗ ಎಲ್ಲಿದೆ ಪಾರ್ಕಿಂಗು. ಈಗ ಸ್ವಲ್ಪ ಮೇಲ್ಗಡೆಗೆ ಬಂದಿದೆ ಪಾರ್ಕಿಂಗ್. ಈಗ ಅದನ್ನು ತೋರಿಸ್ತೀನಿ, ಪಾರ್ಕಿಂಗ್ ಎಲ್ಲಿದೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಇದು ಪಾರ್ಕಿಂಗ್ ಸ್ಥಳ. ಆಗ ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲಿ ಡೈರೆಕ್ಟಾಗಿ ರೋಡ್ ಇತ್ತು. ಆಗ ಅಪ್ಪು ಜಾಸ್ತಿ ಇದ್ದು ಸ್ವಲ್ಪ ವೆಹಿಕಲ್ಗಳಿಗೆ ತೊಂದರೆ ಆಗ್ತಿತ್ತು. ಈಗ ಸೈಡಿಂದ, ಈಗ ತಮಿಳ್ನಾಡು ಕಡೆ ಹೋಗುತ್ತಲ್ಲ, ಆ ಸೈಡಿಂದ ಬಂದು ಇಲ್ಲಿ ಪಾರ್ಕ್ ಮಾಡುವಂಥ ನೋಡಿ ಎಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಈ ವಿಗ್ರಹ ಇದ್ದಿರಲಿಲ್ಲ ಆಗ, ಅದು ಯಾವ ರೀತಿ ಇತ್ತು ನಿಮ್ಗೆ ನೋಡಿದ್ರಲ್ಲ ಈಗ. ಆಗ ಈಗೆಲ್ಲ ಮಾಡಿದ್ದಾರೆ. ಈಗ ರೀಸೆಂಟಾಗಿ ನನ್ನ ಪ್ರಕಾರ ಒಂದು 13 ತಿಂಗಳು 14 ತಿಂಗಳು ಆಯಿತು ಅನ್ನಿಸ್ತದೆ. ನೋಡಿ ಇದು ಹಳೆಯ ದೇವಸ್ಥಾನ. ಈ ವಿಡಿಯೋ ನೋಡಿದವ್ರಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಮಹದೇಶ್ವರರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊತಾ ಇದ್ದೀನಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.